ನಮಸ್ಕಾರ, ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ಒಂದು ಸಖತ್ ಪ್ರಾಡಕ್ಟ್ ಅನ್ನ ಯಶಸ್ವಿಯಾಗಿ ಮಾರ್ಕೆಟ್ಗೆ ತಗೊಂಡು ಹೋಗೋದು ಹೇಗೆ, ಇದ್ರ ಬಗ್ಗೆನೇ ಇವತ್ತು ಮಾತಾಡೋಣ. ಇದಕ್ಕೊಂದು ಪ್ಲಾನ್ ಬೇಕು. ಅದನ್ನೇ Go To Market ಅಥವಾ GTM strategy ಅಂತ ಕರೀತಾರೆ. ಇದು ಒಂದು ರೀತಿ ಯಾವುದೇ ಬಿಸ್ನೆಸ್ಗೆ ಸಕ್ಸಸ್ನ ಬ್ಲೂಪ್ರಿಂಟ್ ಇದ್ದ ಹಾಗೆ. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಹತ್ರ ಒಂದು ಅದ್ಭುತವಾದ ಜಗತ್ತನ್ನೇ ಬದಲಿಸೋ ಶಕ್ತಿ ಇರೋ ಪ್ರಾಡಕ್ಟ್ ಇದೆ. ಸರಿ, ಈಗ ಜನರಿಗೆ ಅದ್ರ ಬಗ್ಗೆನೇ ಗೊತ್ತಿಲ್ಲ ಅಂದ್ರೆ, ಅಥವಾ ಅದನ್ನ ಎಲ್ಲಿ ಹೇಗ್ ತಗೋಬೇಕು ಅಂತಾನೆ ಗೊತ್ತಿಲ್ಲ ಅಂದ್ರೆ, ಅದರಿಂದ ಏನೋ ಪ್ರಯೋಜನ ಅಲ್ವಾ? ಇದು ಬಹುಶಃ ಪ್ರತಿಯೊಬ್ಬ ಉದ್ಯಮಿ ಕೂಡ ಫೇಸ್ ಮಾಡೋ ದೊಡ್ಡ ಚಾಲೆಂಜ್. ನೋಡಿ, ಒಂದು ಬ್ರಿಲಿಯಂಟ್ ಐಡಿಯಾ ಇರೋದು ಅಥವಾ ಒಂದು ಒಳ್ಳೆ ಪ್ರಾಡಕ್ಟ್ ರೆಡಿ ಮಾಡೋದು ಅದು ಜಸ್ಟ್ ಮೊದಲನೇ ಹೆಜ್ಜೆ ಅಷ್ಟೇ. ಆ ಐಡಿಯಾನ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಆಗಿ ಬದಲಾಯಿಸಕ್ಕೆ ಒಂದು ಕ್ಲಿಯರ್ ಆದ ಸ್ಟ್ರಾಟಜಿಕ್ ಪ್ಲಾನ್ ಬೇಕೇ ಬೇಕು. ಹಿಸ್ಟ್ರಿನಲ್ಲೇ ನೋಡಿದ್ರೆ ಗೊತ್ತಾಡುತ್ತೆ, ಎಷ್ಟೋ ಒಳ್ಳೆ ಟೆಕ್ನಾಲಜಿ ಇದ್ದ ಪ್ರಾಡಕ್ಟ್ಸ್ ಕೂಡ ಸರಿಯಾದ ಮಾರ್ಕೆಟಿಂಗ್ ಪ್ಲಾನ್ ಇಲ್ಲದೆ ಫೇಲ್ ಆಗಿ ಹೋಗಿವೆ. ಹಾಗಾದ್ರೆ ಆ ಚಾಲೆಂಜ್ಗೆ ಸೊಲ್ಯೂಷನ್ ಏನು? ಅದೇ ಈ Go To Market Strategy. ಸರಳವಾಗಿ ಹೇಳೋದಾದ್ರೆ, ನಿಮ್ಮ ಪ್ರಾಡಕ್ಟನ್ನ ಸರಿಯಾದ ಕಸ್ಟಮರ್ಸ್ಗೆ ಸರಿಯಾದ ಮೆಸೇಜ್ ಜೊತೆಗೆ ಸರಿಯಾದ ಟೈಮ್ನಲ್ಲಿ ತಲುಪಿಸೋಕೆ ಬೇಕಾದ ಕಂಪ್ಲೀಟ್ ರೋಡ್ ಮ್ಯಾಪ್ ಇದು. ಇದನ್ನ ನಿಮ್ಮ ಸಕ್ಸೆಸ್ನ ಮ್ಯಾಪ್ ಅಂತಾನೂ ಕರೀಬೋದು. ಸರಿ, ಹಾಗಾದ್ರೆ ಈ ಬ್ಲೂ ಪ್ರಿಂಟ್ನ ಮೊದಲನೇ ಮತ್ತು ಅತಿ ಮುಖ್ಯವಾದ ಭಾಗ ಯಾವುದು? ಶುರು ಮಾಡೋಣ. ನೋಡಿ, ಒಂದು ಬಿಲ್ಡಿಂಗ್ಗೆ ಫೌಂಡೇಶನ್ ಎಷ್ಟು ಮುಖ್ಯನೋ, GTM ಸ್ಟ್ರಾಟಜಿಯಲ್ಲಿ ಕೂಡ ನಿಮ್ಮ ಮಾರ್ಕೆಟ್ ಮತ್ತೆ ಕಸ್ಟಮರ್ಸ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ. ಮೊದಲನೇದಾಗಿ ಎಲ್ಲಿ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕು. ಅಂದ್ರೆ ನಿಮ್ಮ ಆಟದ ಮೈದಾನ ಯಾವುದು, ಯಾವ ಜಾಗ ಅಥವಾ ಇಂಡಸ್ಟ್ರಿಯನ್ನ ಟಾರ್ಗೆಟ್ ಮಾಡ್ತಿದ್ದೀರಾ, ಆ ಮಾರ್ಕೆಟ್ ಎಷ್ಟು ದೊಡ್ಡದಿದೆ, ಅಲ್ಲಿರೋ ಅವಕಾಶಗಳೇನು, ಸದ್ಯಕ್ಕೆ ಅಲ್ಲಿ ಏನೇನು ಟ್ರೆಂಡ್ಗಳು ನಡೀತಿದೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಮಾರ್ಕೆಟ್ ಬಗ್ಗೆ ಒಂದು ಐಡಿಯಾ ಬಂತು. ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಯಾರು? ನೋಡಿ, ನಮ್ಮ ಪ್ರಾಡಕ್ಟ್ ಎಲ್ರಿಗೂ ಅಲ್ಲ, ಅದು ಕೆಲವೊಂದು ನಿರ್ದಿಷ್ಟ ಜನರಿಗೆ ಮಾತ್ರ. ಹಾಗಾದ್ರೆ ಆ ಐಡಿಯಲ್ ಕಸ್ಟಮರ್ ಯಾರು, ಅವರ ನಿಜವಾದ ಸಮಸ್ಯೆಗಳೇನು? ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಒಂದು ಫುಡ್ ಡೆಲಿವರಿ ಆ್ಯಪ್ ಬರೀ ಹಸಿದಿರೋಳನ್ನ ಟಾರ್ಗೆಟ್ ಮಾಡಲ್ಲ. ಬದಲಾಗಿ ಅವರು ಆಫೀಸ್ಗೆ ಹೋಗೋರು, ಸ್ಟೂಡೆಂಟ್ಸು, ಫ್ಯಾಮಿಲೀಸ್ ಅಂತ ಬೇರೆ ಬೇರೆ ಸೆಗ್ಮೆಂಟ್ಸ್ ಮಾಡ್ತಾರೆ. ಈ ರೀತಿ ಕ್ಲಾರಿಟಿ ಸಿಕ್ಬಿಟ್ರೆ ಅರ್ಧ ಕೆಲಸ ಮುಗ್ದಾಗೆ. ರಿಸರ್ಚ್ ಮಾಡೋದ್ರಿಂದ ಆಗೋ ಮ್ಯಾಜಿಕ್ ಏನು ಅನ್ನೋದನ್ನ ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಮ್ಗೆ ಅನ್ಸುತ್ತೆ ಅನ್ನೋ ಊಹೆಗಳ ಮೇಲೆ ಬಿಸ್ನೆಸ್ ಕಟ್ಟೋದು ತುಂಬಾ ರಿಸ್ಕಿ. ಅದೇ ಕಸ್ಟಮರ್ಸ್ ಬಗ್ಗೆ ಆಳವಾಗಿ ತಿಳ್ಕೊಂಡಾಗ, ಅಂದ್ರೆ ಇನ್ಸೈಟ್ ಸಿಕ್ಕಾಗ, ತಗೊಳ್ಳೋ ಪ್ರತಿಯೊಂದು ಡಿಸಿಷನ್ ಕೂಡ ಪರ್ಫೆಕ್ಟ್ ಆಗಿರುತ್ತೆ, ಎಫೆಕ್ಟಿವ್ ಆಗಿರುತ್ತೆ. ಇದು ಸುಮ್ಮನೆ ಗೆಸ್ ಮಾಡೋದ್ರಿಂದ ನಿಜವಾಗ್ಲೂ ತಿಳ್ಕೊಳ್ಳೋದ್ರ ಕಡೆಗಿನ ಜರ್ನಿ. ಓಕೆ, ಎಲ್ಲಿ ಆಟ ಆಡಬೇಕು ಮತ್ತೆ ಯಾರಿಗೋಸ್ಕರ ಆಡಬೇಕು ಅಂತ ಗೊತ್ತಾಯ್ತು. ಈಗ ಏನ್ ಹೇಳಬೇಕು ಮತ್ತೆ ಯಾಕೆ ಹೇಳಬೇಕು ಅನ್ನೋದನ್ನ ಡಿಸೈಡ್ ಮಾಡೋ ಟೈಮ್. ಅಂದ್ರೆ ನಿಮ್ಮ ಕಸ್ಟಮರ್ಸ್ಗೆ ಹೇಳಬೇಕಾದ ನಿಮ್ಮ ಕೋರ್ ಸ್ಟೋರಿಯನ್ನ ರೆಡಿ ಮಾಡೋದು. ಇದರ ಹಾರ್ಟ್ ಅಂದ್ರೆ ವ್ಯಾಲ್ಯೂ ಪ್ರಪೋಸಿಷನ್.
ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಒಬ್ಬ ಕಸ್ಟಮರ್ ನಾನಿದನ್ನ ಯಾಕೆ ತಗೋಬೇಕು ಅಂತ ಕೇಳಿದ್ರೆ ಅದಕ್ಕೆ ನೀವು ಕೊಡೋ ಒಂದು ಕ್ಲಿಯರ್ ಮತ್ತು ಪವರ್ಫುಲ್ ಆನ್ಸರ್. ಬೇರೆಯವರಿಗಿಂತ ನಿಮ್ಮ ಪ್ರಾಡಕ್ಟ್ ಹೇಗೆ ಸ್ಪೆಷಲ್, ಅದರಿಂದ ಅವ್ರಿಗೇನು ಲಾಭ ಅನ್ನೋದೇ ಇದರ ಮುಖ್ಯ ವಿಷಯ. ನೋಡಿ, ಎಲ್ಲ ಶುರುವಾಗೋದು ಆ ಕೋರ್ ಪ್ರಾಮಿಸಿಂದಾನೆ. ಮೊದಲನೇದಾಗಿ ಆ ಪ್ರಾಮಿಸ್ ಏನು ಅಂತ ಕ್ಲಿಯರ್ ಮಾಡ್ಕೋಬೇಕು. ಎರಡನೇದಾಗಿ ಅದನ್ನೇ ಬೇಸಾಗಿಟ್ಕೊಂಡು ಮಾರ್ಕೆಟ್ನಲ್ಲಿ ನಿಮ್ಮ ಜಾಗ ಎಲ್ಲಿದೆ ಅಂತ ಡಿಫೈನ್ ಮಾಡಬೇಕು. ಕೊನೆಗೆ ನಿಮ್ಮ ಬ್ರ್ಯಾಂಡ್ನ ವಾಯ್ಸ್, ಅದರ ಸ್ಟೋರಿ ಏನು ಅನ್ನೋದನ್ನ ಡೆವಲಪ್ ಮಾಡಬೇಕು. ಇವೆಲ್ಲ ಒಂದಕ್ಕೊಂದು ಲಿಂಕ್ ಆಗಿರೋ ಸ್ಟೆಪ್ಸ್. ಸರಿ, ಪ್ಲಾನ್ ರೆಡಿ, ಸ್ಟೋರಿ ಕೂಡ ರೆಡಿ. ಈಗ ಈ ಐಡಿಯಾಗಳನ್ನೆಲ್ಲ ನಿಜವಾಗ್ಸೋ ಟೈಮ್. ಅಂದ್ರೆ ನಿಮ್ಮ ಬಿಸ್ನೆಸ್ ಓಡೋಕೆ ಬೇಕಾದ ಎಂಜಿನನ್ನ ಹೇಗೆ ಬಿಲ್ಡ್ ಮಾಡೋದು ಅಂತ ನೋಡೋಣ. ಈ ಎಂಜಿನ್ನ ಒಂದು ಇಂಪಾರ್ಟೆಂಟ್ ಪಾರ್ಟ್ ಅಂದ್ರೆ ಪ್ರೈಸಿಂಗ್. ಕಸ್ಟಮರ್ಸ್ಗೆ ನೀವು ಕೊಡ್ತಿರೋ ವ್ಯಾಲ್ಯೂನ ಬಿಸ್ನೆಸ್ಗೆ ದುಡ್ಡಾಗಿ ಹೇಗೆ ಕನ್ವರ್ಟ್ ಮಾಡೋದು, ನಿಮ್ಮ ಪ್ರೈಸಿಂಗ್ ಸ್ಟ್ರಕ್ಚರ್ ಹೇಗಿರುತ್ತೆ, ದುಡ್ಡು ಬರೋಕೆ ಬೇರೆ ಯಾವೆಲ್ಲ ದಾರಿಗಳಿದೆ. ಇದು ಬರೀ ಒಂದು ನಂಬರ್ ಅಲ್ಲ, ಇದು ನಿಮ್ಮ ಬಿಸ್ನೆಸ್ ಸ್ಟ್ರಾಟಜಿಯ ಒಂದು ಮುಖ್ಯವಾದ ಭಾಗ. ನಿಮ್ಮ ಪ್ರಾಡಕ್ಟ್ ಕಸ್ಟಮರ್ಸ್ ಕೈಗೆ ಹೇಗೆ ತಲುಪುತ್ತೆ? ಅದಕ್ಕಿರೋ ದಾರಿಗಳೇ ಡಿಸ್ಟ್ರಿಬ್ಯೂಷನ್ ಚಾನೆಲ್ಸ್. ಇದು ಆನ್ಲೈನ್ ಮೂಲಕನ, ಅಂದ್ರೆ ವೆಬ್ಸೈಟಿಂದನಾ, ಅಥವಾ ಆಫ್ಲೈನ್ ಅಂದ್ರೆ ಅಂಗಡಿಗಳ ಮೂಲಕನ, ಅಥವಾ ಎರಡನ್ನೂ ಮಿಕ್ಸ್ ಮಾಡಿ ಹೈಬ್ರಿಡ್ ಮಾಡೆಲ್ನಲ್ಲ? ಸರಿಯಾದ ದಾರಿಯನ್ನ ಆಯ್ಕೆ ಮಾಡೋದು ನಿಮ್ಮ ಸಕ್ಸಸ್ಗೆ ತುಂಬಾನೇ ಕ್ರಿಟಿಕಲ್. ಓಕೆ, ಈಗ ಎಲ್ಲವೂ ರೆಡಿಯಾಗಿದೆ. ನಿಮ್ಮ ಪ್ರಾಡಕ್ಟನ್ನ ಜಗತ್ತಿಗೆ ತೋರ್ಸೋಕೆ, ಮಾರ್ಕೆಟ್ನಲ್ಲಿ ಒಂದು ಸೌಂಡ್ ಮಾಡೋಕೆ ಟೈಮ್ ಬಂದಿದೆ. ಮಾರ್ಕೆಟಿಂಗ್ ಅಂದ್ರೆ ಒಂದೇ ದಿನದ ಇವೆಂಟ್ ಅಲ್ಲ, ಅದು ಕಂಟಿನ್ಯೂಸ್ ಪ್ರೋಸೆಸ್. ನೋಡಿ, ಲಾಂಚ್ ಮಾಡೋಕೋ ಮುಂಚೆ ಟೀಸರ್ ಬಿಟ್ಟು ಜನರಲ್ಲಿ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದು, ಲಾಂಚ್ ದಿನ ದೊಡ್ಡದಾಗಿ ಪ್ರಚಾರ, ಅಡ್ವರ್ಟೈಸ್ಮೆಂಟ್ ಮಾಡೋದು, ಆಮೇಲೆ ಲಾಂಚ್ ಆದ್ಮೇಲೆ ಕಸ್ಟಮರ್ಸ್ ಜೊತೆ ಎಂಗೇಜ್ ಆಗಿ ಸಂಬಂಧವನ್ನ ಮುಂದುವರಿಸೋದು. ಈ ಮೂರು ಸ್ಟೇಜ್ಗಳು ತುಂಬಾನೇ ಇಂಪಾರ್ಟೆಂಟ್. ಮಾರ್ಕೆಟಿಂಗಿಂದ ಜನರಿಗೆ ಇಂಟ್ರೆಸ್ಟ್ ಬಂತು. ಆ ಇಂಟ್ರೆಸ್ಟನ್ನ ನಿಜವಾದ ಸೇಲ್ಸ್ ಆಗಿ ಕನ್ವರ್ಟ್ ಮಾಡೋದೇ ಸೇಲ್ಸ್ ಸ್ಟ್ರಾಟಜಿ. ನಿಮ್ಮ ಸೇಲ್ಸ್ ಟೀಮ್ ಹೇಗೆ ಕೆಲಸ ಮಾಡುತ್ತೆ, ಅವರ ಟಾರ್ಗೆಟ್ಗಳೇನು, ಅವರಿಗೆ ಸಪೋರ್ಟ್ ಮಾಡೋಕ್ಕೆ ಯಾವೆಲ್ಲ ಟೂಲ್ಸ್ ಬೇಕು, ಇದೆಲ್ಲದರ ಬಗ್ಗೆ ಒಂದು ಕ್ಲಿಯರ್ ಪ್ಲಾನ್ ಇರಬೇಕು. ಸರಿ, ಇಷ್ಟೆಲ್ಲ ಪ್ಲಾನ್ ಮಾಡಿ ಕೆಲಸ ಶುರು ಮಾಡಿದೀವಿ. ಆದ್ರೆ ನಾವು ಮಾಡ್ತಿರೋದು ಸರಿನಾ, ವರ್ಕ್ ಆಗ್ತಿದ್ಯಾ ಇಲ್ವಾ ಅಂತ ಹೇಗೆ ಗೊತ್ತಾಗತ್ತೆ? ಅದಕ್ಕೆ ನಮಗೊಂದು ಕಂಪಸ್ ಬೇಕು. ಅದೇ ಮೆಟ್ರಿಕ್ಸ್ ಮತ್ತು ಕೆಪಿಐಸ್. ಮೊದಲನೇದು ಕಸ್ಟಮರ್ ಅಕ್ವಿಸಿಷನ್ ಕಾಸ್ಟ್, ಅಂದ್ರೆ ಸಿಎಸಿ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಬ್ಬ ಹೊಸ ಕಸ್ಟಮರನ್ನ ಪಡ್ಕೊಳ್ಳೋಕೆ ನೀವು ಎಷ್ಟು ದುಡ್ಡು ಖರ್ಚು ಮಾಡ್ತಿದ್ದೀರಾ ಅಂತ. ಈ ನಂಬರ್ ಎಷ್ಟು ಕಮ್ಮಿ ಇರುತ್ತೋ ಅಷ್ಟೊಳ್ಳೇದು. ಅಂದ್ರೆ ನಿಮ್ಮ ಮಾರ್ಕೆಟಿಂಗ್ ಎಫರ್ಟ್ಸಿಂದ ಒಳ್ಳೆ ಲಾಭ ಬರ್ತಿದೆಯಂತ ಅರ್ಥ. Next, conversion rate. ಅಂದ್ರೆ ನಿಮ್ಮ ವೆಬ್ಸೈಟ್ಗೆ ಬಂದ 100 ಜನರಲ್ಲಿ ಎಷ್ಟು ಜನ ನಿಜವಾಗ್ಲೂ ನಿಮ್ಮ ಪ್ರಾಡಕ್ಟನ್ನ ಖರೀದಿ ಮಾಡ್ತಾರೆ. ಈ ರೇಟ್ ಜಾಸ್ತಿ ಇದ್ರೆ ನಿಮ್ಮ ಮೆಸೇಜ್, ನಿಮ್ಮ ಆಫರ್ ಎಲ್ಲವೂ ಜನರಿಗೆ ಇಷ್ಟ ಆಗ್ತಿದೆ ಅಂತ ಅರ್ಥ.
ಇದು ನಿಮ್ಮ ಸೇಲ್ಸ್ ಪ್ರೊಸೆಸ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದೆ ಅನ್ನೋದನ್ನು ತೋರಿಸುತ್ತೆ. ಮತ್ತು ಕೊನೆಯದಾಗಿ ರಿಟೆನ್ಷನ್ ರೇಟ್, ಅಂದರೆ ಬಂದಿರೋ ಕಸ್ಟಮರ್ಸನ್ನ ಉಳಿಸ್ಕೊಳ್ಳೋದು. ನೋಡಿ, ಹೊಸ ಕಸ್ಟಮರ್ಸ್ನ ಹುಡುಕೋದು ತುಂಬಾ ಕಾಸ್ಟ್ಲಿ. ಆದರೆ ಹಳೆ ಕಸ್ಟಮರ್ಸನ್ನ ಉಳಿಸ್ಕೊಳ್ಳೋದು ಅದಕ್ಕಿಂತ ಅಗ್ಗ. ಅಷ್ಟೇ ಅಲ್ಲ, ಇದು ನಿಮ್ಮ ಪ್ರಾಡಕ್ಟ್ ಜನರಿಗಿಷ್ಟ ಆಗ್ತಿದೆಯಾ, ವ್ಯಾಲ್ಯೂ ಕೊಡ್ತಿದ್ಯಾ ಅಂತ ತೋರಿಸುತ್ತೆ. ಲಾಂಗ್ ಟರ್ಮ್ ಸಕ್ಸಸ್ಗೆ ಇದೇ ನಿಜವಾದ ಕೀ. ಹೀಗೆ ಈ ಎಲ್ಲ ಪಾಯಿಂಟ್ಸನ್ನ ಸೇರಿಸಿ ಒಂದು ಆಕ್ಷನ್ ಪ್ಲಾನ್ ಮಾಡಬೇಕು. ಅದರಲ್ಲಿ ಇಂಥ ಟೈಮ್ನಲ್ಲಿ ಇದನ್ನ ಮಾಡ್ತೀವಿ ಅಂತ ಕ್ಲಿಯರ್ ಆದ ಮೈಲಿಗಲ್ಲುಗಳಿರಬೇಕು. ಆವಾಗ ಮಾತ್ರ ಈ ಬ್ಲೂಪ್ರಿಂಟ್ ಬರೀ ಪೇಪರ್ ಮೇಲೆ ಉಳಿಯಲ್ಲ, ಅದು ನಿಜವಾಗುತ್ತೆ. ಸೊ ಇಡೀ ಚರ್ಚೆ ಸಾರಾಂಶ ಒಂದೇ ಒಂದು ಪ್ರಶ್ನೆಯಲ್ಲಿದೆ: ಲಾಭದಾಯಕವಾಗಿ ನಿರಂತರವಾಗಿ ಬೆಳೆಯೋಕೆ ನಾವು ಕಸ್ಟಮರ್ಸನ್ನ ಹೇಗೆ ತಲುಪಬೇಕು, ಹೇಗೆ ನಮ್ಮವರನ್ನಾಗಿ ಮಾಡ್ಕೋಬೇಕು ಮತ್ತೆ ಹೇಗೆ ಅವರನ್ನ ಉಳಿಸ್ಕೋಬೇಕು? ನಿಮ್ಮ Go To Market ಬ್ಲೂಪ್ರಿಂಟ್ ಈ ಪ್ರಶ್ನೆಗೆ ಒಂದು ಸ್ಪಷ್ಟವಾದ ಸ್ಟ್ರಾಟಜಿಕ್ ಉತ್ತರ ಕೊಡಬೇಕು. ಆವಾಗಲೇ ಒಂದು ಅದ್ಭುತ ಪ್ರಾಡಕ್ಟ್ ನಿಜವಾಗ್ಲೂ ಅದ್ಭುತವಾದ ಯಶಸ್ಸನ್ನ ಕಾಣೋಕ್ ಸಾಧ್ಯ. ಈ ಮಾಹಿತಿ ನಿಮ್ಮ ಮುಂದಿನ ಹೆಜ್ಜೆಗೆ ಸಹಾಯಕವಾಗಲಿ.